NEWS@9 ಸತ್ಯ ಸಂಗತಿಗಳ ಅನಾವರಣ.
ಡೀಸೆಲ್ ಖಾಲಿಯಾಗಿ ರಸ್ತೆ ಮಧ್ಯೆ ನಿಂತ KSRTC bus. ಶಿವಮೊಗ್ಗದಿಂದ ಕುಂದಾಪುರಕ್ಕೆ ತೆರಳುತ್ತಿದ್ದ ಬಸ್ ಮಾರ್ಗದ ಮಧ್ಯದಲ್ಲಿ ಡೀಸೆಲ್ ಖಾಲಿಯಾಗಿ ನಿಂತ ಬಸ್. ಮಾಸ್ತಿಕಟ್ಟೆ ಬಳಿ ನಿಂತ ಕರ್ನಾಟಕ ಸಾರಿಗೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕಿದ ಪ್ರಯಾಣಿಕರು. ಮಾರ್ಗದ ಮಧ್ಯೆ ಬಸ್ ನಿಂತ ಪರಿಣಾಮ ಪರದಾಡಿದ ಪ್ರಯಾಣಿಕರು.
ಸರ್ ಸರ್ ಒಂದ್ ನಿಮಿಷ, ನೀವು ಏನಕ್ಕೆ ವಾಪಸ್ ಕೊಡ್ತಿದ್ದೀರಾ ಟಿಕೆಟ್ನ?
ಅಂದ್ರೆ ಅರ್ಜೆಂಟ್ ಇದ್ದವ್ರಿಗೆ ಹೋಗ್ಬೇಕು.
ಅಲ್ಲ, ಏನಾಗಿದೆ ನಿಮ್ ಗಾಡಿ?
ಅದು ಡೀಸೆಲ್ ಖಾಲಿಯಾಗಿ ನಿಂತಿದೆ.
ಡೀಸೆಲ್ ಖಾಲಿ, KSRTC bus diesel ಖಾಲಿಯಾಗಿ ನಿಂತಿದೆ, ಹಾಗಾಗಿ ಪ್ರೈವೇಟ್ ಗಾಡಿಗೆ ಹಚ್ತಾ ಇದ್ದೀರಾ? ಎಲ್ಲಿಂದ ಡೀಸೆಲ್ ಹಾಕೋ ಬಂದಿದ್ರಿ ನೀವು?
ನಾವು ಕುಂದಾಪುರದಲ್ಲಿ.
ಹೌದಾ? ನಿಮ್ಗೆ ಡೀಸೆಲ್ ಖಾಲಿಯಾಗಿ ನಿಲ್ಲಿಸಿದ್ರೆ ಬೇರೆ ಬಸ್ಸಿಗೆ ಹಸ್ ಕಳಿಸ್ಬೋದು, ನಿಮ್ಗೆ ಅವಕಾಶ ಇದೆಯಾ?
ಗಾಡಿ ಇದ್ರೆ ಕಳಿಸ್ಬೋದು ಸರ್.
ನಮಗೆ ಯಾವ ರೀತಿಯಾದ ಮಾಹಿತಿ ಡೀಸೆಲ್
ಅಲ್ಲ, ಇವಾಗ ಡೀಸೆಲ್ ಖಾಲಿ ಆಗಿದೆ.
ಈಗ ಖಾಲಿ ಆಗಿದೆ, ಪ್ರೆಸೆಂಟ್ ಖಾಲಿ.
ಖಾಲಿ ಆಗಿದೆ, ಖಾಲಿ ಆಗಿದೆ. ಖಾಲಿ ಆಗಿರೋದ್ರಿಂದ ಇಲ್ಲಿ ನಿಂತಿರೋದು ಗಾಡಿ. ಏನಂತಾರೆ ನಿಮ್ಮ ಮ್ಯಾನೇಜರ್ ಫೋನ್ ಮಾಡಿ ಹೇಳಿದ್ರೆ?
ಫೋನ್ ಮಾಡಿದ್ರೆ ನಮ್ಮ ಕೈಯಿಂದ ಹಾಕೊಂಬ ಡೀಸೆಲ್ನ ಅಂತ ಹೇಳ್ತಾರೆ.
ಕೈಯಿಂದ ಹಾಕೋಬಾ ಅಂತ ಹೇಳ್ತೀವಿ. ಯಾಕೆ ಅವರು ನಿಮ್ಮ ಸಂಬಳದಲ್ಲಿ ಏನಾದ್ರು ಎಕ್ಸ್ಟ್ರಾ ಕೊಡ್ತಾರೆ? ಡೀಸೆಲ್ ಹಾಕಿ ಅಂತ ನಿಮ್ಮ ಸಂಬಳ ಕೊಡ್ತಾರೆ?
ಇಲ್ಲ, ಗಾಡಿ ಓಡಿಸ್ಲಿಕ್ಕೆ ಮಾತ್ರ ಸಂಬಳ.
ಆ ಥರ ಆದ್ರೆ ಈಗ ನೀವು ಡೀಸೆಲ್ ಕೈಯಿಂದ ಹಾಕೊಂಡು ನಿಮ್ಮ ಬಾ ಕುಂದಾಪುರಕ್ಕೆ ಅಂತ ಹೇಳ್ತೀವಿ. ಹೆಣ್ಮಕ್ಳ ಹತ್ರ ಎಲ್ಲ ಕೇಳಿ ಏನು ಏನು ಸಮಸ್ಯೆ, ಎಷ್ಟೊತ್ತಾಯ್ತು ಇಲ್ಲಿ?
ಹಂಗೆ ಗಾಡಿ ಓಡಿಸೋದ್ರ ಬಗ್ಗೆ ನೀವು ಕೇಳ್ಬಿಡಿ ಸರ್, ಡ್ರೈವರ್ ಏನೋ ಫಾಲ್ಟ್ ಇದೆ ಅಂತ ಯಾರೋ ಹೇಳ್ತಾರೆ.
ಎಷ್ಟೊತ್ತಾಯ್ತು ಮೇಡಮ್ ನಿಂತ್ಕೊಂಡಿಲ್ಲಿ?
ಎಲ್ಲಿಂದ ಎಲ್ಲಿ ಹೋಗೋರು ಮೇಡಮ್ ನೀವು? ಕುಂದಾಪುರಕ್ಕೆ.
ಎಲ್ಲಿಂದ ಬಂದವರು?
ನಾವು ಶಿವಮೊಗ್ಗದಿಂದ, ಭದ್ರಾವತಿಯಿಂದ.
ಹಾ, ಗಾಡಿದ ಏನಾದ್ರು ಫಾಲ್ಟ್ ಇದೆಯಾ?
ಗಾಡಿದೇನು ಸಮಸ್ಯೆ ಇರುವುದಿಲ್ಲ. ನಾವು ಎಷ್ಟು 10 ವರ್ಷದಿಂದ ಬರ್ತಿತ್ತಿಲ್ಲ ಈಗ ಈ ಕಡೆ. ಇವತ್ತೇ ಫಸ್ಟ್ ಆದ್ದು.
ಡೀಸೆಲ್
ಅದ್ರಲ್ಲೇನು ಫಾಲ್ಟ್ ಇಲ್ಲ.
ಗಾಡಿ ಓಡಿಸೋದ್ರಲ್ಲಿ ಏನು ಫಾಲ್ಟ್ ಇಲ್ಲ, ಡ್ರೈವರ್ದೇನೋ ಫಾಲ್ಟ್ ಇಲ್ಲ. ನೀವು ಹೇಳ್ತಿರೋದು ಡೀಸೆಲ್ ಖಾಲಿ ಆಗಿದೆಯಾ ಅಂತ ಹೇಳ್ತಾ ಇದ್ದೀರಾ.
ಸಮಸ್ಯೆ ಆಗಿದೆ.